ಪ್ರಮುಖ ABDM ಕಾಂಪೊನೆಂಟ್ಗಳ ಮಾಡ್ಯೂಲ್ಗೆ ಸ್ವಾಗತ. ಈ ಮಾಡ್ಯೂಲ್ನಲ್ಲಿ ನೀವು ABDM HFR ನ ಮುಂದಿನ ಪ್ರಮುಖ ಘಟಕಗಳ ಅಂಶದ ಬಗ್ಗೆ ಕಲಿಯುವಿರಿ. ಈ ಮಾಡ್ಯೂಲ್ನ ಅಂತ್ಯದ ವೇಳೆಗೆ ನೀವು ಆರೋಗ್ಯ ಸೌಲಭ್ಯ ನೋಂದಣಿಯನ್ನು ಅರ್ಥಮಾಡಿಕೊಳ್ಳುವಿರಿ ಮತ್ತು HFR ಗಾಗಿ ನೋಂದಣಿ ಪ್ರಕ್ರಿಯೆಯನ್ನು ಕಲಿಯುವಿರಿ. HFR ಎಂಬುದು ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು, ಲ್ಯಾಬ್ಗಳು, ಔಷಧಾಲಯಗಳು ಮುಂತಾದ ನೋಂದಾಯಿತ ಮತ್ತು ಪರಿಶೀಲಿಸಿದ ಆರೋಗ್ಯ ಸೌಲಭ್ಯಗಳ ಸಮಗ್ರ ಭಂಡಾರವಾಗಿದೆ. ಇದು ಭಾರತದಾದ್ಯಂತ ವಿವಿಧ ಆರೋಗ್ಯ ಸೇವೆಗಳನ್ನು ಡಿಜಿಟಲ್ ರೂಪದಲ್ಲಿ ಸಂಪರ್ಕಿಸಲು ಮತ್ತು ತಲುಪಿಸಲು ಸಹಾಯ ಮಾಡುತ್ತದೆ. ಈಗ HFR ನಲ್ಲಿ ನೋಂದಾಯಿಸಲು ಸೌಲಭ್ಯ ಐಡಿ ರಚಿಸಲು ಅನುಸರಿಸಬೇಕಾದ ಹಂತಗಳನ್ನು ನೋಡೋಣ. ಫೆಸಿಲಿಟಿಯನ್ನು ನೋಂದಾಯಿಸಲು ಫೆಸಿಲಿಟಿ ABDM gov ಇನ್ಗೆ ಭೇಟಿ ನೀಡಿ. FI ಬಳಸಿಕೊಂಡು HFR ಗೆ ಫೆಸಿಲಿಟಿ ಮ್ಯಾನೇಜರ್ ಆಗಿ ಲಾಗ್ ಇನ್ ಮಾಡಿ. ನೋಂದಣಿ ಫಾರ್ಮ್ ಅನ್ನು ಭರ್ತಿ ಮಾಡಿ. ಫೆಸಿಲಿಟಿ ವಿವರಗಳನ್ನು ನಮೂದಿಸಿ ಮತ್ತು ಫಾರ್ಮ್ ಅನ್ನು ಪೂರ್ಣಗೊಳಿಸಿ. ಸಲ್ಲಿಸಿದ ನಂತರ ಫೆಸಿಲಿಟಿ ಐಡಿ ಅನ್ನು ರಚಿಸಲಾಗುತ್ತದೆ. ಎಲ್ಲಾ ಫೆಸಿಲಿಟಿ ಮಾಹಿತಿಯನ್ನು ಸಲ್ಲಿಸಿದಾಗ ಸ್ವಯಂ ಘೋಷಿತ ಎಂದು ಪರಿಗಣಿಸಲಾಗುತ್ತದೆ. ಫೆಸಿಲಿಟಿ ಸ್ಥಳವನ್ನು ಆಯಾ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದ ಸರ್ಕಾರಿ ಅಧಿಕಾರಿಗಳು, ಕೌನ್ಸಿಲ್ಗಳು ಅಥವಾ ಸಂಸ್ಥೆಗಳು ನೋಂದಣಿಗಾಗಿ ಪರಿಶೀಲಿಸುತ್ತವೆ. HFR ನಲ್ಲಿ ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ತ್ವರಿತ ನೋಂದಣಿಗಾಗಿ ದಯವಿಟ್ಟು ಅಗತ್ಯ ದಾಖಲೆಗಳನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಳ್ಳಿ. ಆರೋಗ್ಯ ಕೇಂದ್ರಗಳ ಸ್ಪಷ್ಟವಾದ ಫೋಟೋ, ವಿಳಾಸದ ದೃಢೀಕರಣ, ಬಿಲ್ಡಿಂಗ್ ಛಾಯಾಚಿತ್ರ ಮತ್ತು ಬೋರ್ಡ್ ಛಾಯಾಚಿತ್ರ. ವಿಳಾಸ ಪುರಾವೆಯು ಸಿಎ ನೋಂದಣಿ ಪ್ರಮಾಣಪತ್ರ, ವಿದ್ಯುತ್ ಬಿಲ್, ನೀರಿನ ಬಿಲ್, ಲ್ಯಾಂಡ್ಲೈನ್ ದೂರವಾಣಿ ಬಿಲ್, ಬಾಡಿಗೆ ಒಪ್ಪಂದ, ಹಕ್ಕುಪತ್ರ, ಆಸ್ತಿ ಅಥವಾ ಭೂ ದಾಖಲೆಯನ್ನು ಒಳಗೊಂಡಿರಬಹುದು. ಆಯಾ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಪ್ರಾಧಿಕಾರಗಳು ಅಂಗೀಕರಿಸಿದ ಯಾವುದೇ ಇತರ ಪುರಾವೆ. ಇನ್ನಷ್ಟು ತಿಳಿದುಕೊಳ್ಳಲು ಲಿಂಕ್ಗೆ ಭೇಟಿ ನೀಡಿ. ಈ ಮಾಡ್ಯೂಲ್ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. HFR ಎಂಬುದು ABDM ನಲ್ಲಿ ನೋಂದಾಯಿತ ಮತ್ತು ಪರಿಶೀಲಿಸಿದ ಆರೋಗ್ಯ ಸೌಲಭ್ಯಗಳ ಭಂಡಾರವಾಗಿದೆ. ಇದರಲ್ಲಿ ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು, ಲ್ಯಾಬ್ಗಳು, ಔಷಧಾಲಯಗಳು ಇತ್ಯಾದಿಗಳು ಸೇರಿವೆ. ABDM ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.